ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024ರ ಭಾಗ ಒಂದರ ಪುಸ್ತಕ ಇದು. ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ನೋಡಿದಾಗಲಿ ಇಲ್ಲಿ ಗದ್ಯ ಭಾಗ, ಪದ್ಯ ಭಾಗ, ಪಠ್ಯಪೂರಕ ಅಧ್ಯಯನ ಅಂತ ನೋಡ್ತೇವೆ, ಹೌದಾ? ಈ ಒಂದು ಅಧ್ಯಯನದಲ್ಲಿ ಮೊದಲನೇ ಒಂದು ಅಧ್ಯಾಯ ಇರ್ತಕ್ಕಂತಹ ವಸಂತ ಮುಖ ತೋರಲಿಲ್ಲ ಅಂತಕ್ಕಂಥಲ್ಲಿ ನೋಡ್ತೇವೆ, ಹೌದಾ? ಈ ಒಂದು ಅಧ್ಯಯನದಲ್ಲಿ ಏನ್ ನೋಡ್ತೇವೆ, ಅಭ್ಯಾಸ ಅಂತಕ್ಕಂಥ ನೋಡ್ತಾ ಹೋಗೋಣ, ರೈಟ್? ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಅಭ್ಯಾಸ ಅದೇ ರೀತಿ ಯಾವ ರೀತಿ ನೋಟ್ಸ್ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದೊಳಗೆ ಪಠ್ಯಪೂರಕ ಅಧ್ಯಯನ 1 ಅಂತಕ್ಕಂಥ ಬರೀತಾ ಹೋಗಿ. ಇಲ್ಲಿ ಶೀರ್ಷಿಕೆ ಇದೆಯಲ್ಲ, ವಸಂತ ಮುಖ ತೋರಲಿಲ್ಲ ಅಂತಕ್ಕಂಥ ಶೀರ್ಷಿಕೆಯನ್ನ ದಪ್ಪನೆ ಅಕ್ಷರದಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ, ಇದನ್ನ ಯಾವ ದಿನಾಂಕದಂತೂ ಬರಿತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟ್ ಅನ್ನು ಬರಿತಾ ಹೋಗಿ, ಓಕೆನಾ? ಮೊದಲು ಇಲ್ಲಿ ಅಭ್ಯಾಸಕ್ಕೆ ಹೋದ ಮುಂಚೆ ಕೃತಿಕಾರ ಪರಿಚಯ ಅಂತಕ್ಕಂಥದ್ದು ಅತ್ಯಂತ ಮುಖ್ಯ, ಓಕೆನಾ? ಕೃತಿಕಾರರ ಪರಿಚಯ ಅಂತಕ್ಕಂಥದ್ದು ಬರ್ರಿ. ಇಲ್ಲಿ ಕವಿ ಯಾರು ಅಂದ್ರೆ ಡಾಕ್ಟರ್ ವಿಜಯಶ್ರೀ ಸಬರದ ಅಂತಕ್ಕಂಥವ್ರು ಇಲ್ಲಿ ಕಾಣ್ತಾ ಇದಾರ, ಅವರೇನೆ. ಇವರ ಕಾಲ ನೋಡಿದರೆ 1957 ಅಂತಕ್ಕಂಥದ್ದು. ಜನ್ಮಸ್ಥಳ ಬೀದರ್ ಇವರದು, ಓಕೆನಾ? ನಾಟಕಗಳು ಬರೆದಾರೆ ಯಾವ್ಯಾವ ಅಂದ್ರೆ ಉರುಲಿಂಗ ಅಂತಕ್ಕಂಥದ್ದು, ಹೂವಿನ ತೇರನೇರಿ ಅಂತಕ್ಕಂಥದ್ದು, ಓಕೆ. ವಿಮರ್ಶಾ ಸಂಕಲನಗಳು ಇಲ್ಲಿ ಯಾವ್ಯಾವ ಅಂದ್ರೆ ಸಾಹಿತ್ಯ ಮತ್ತು ಮಹಿಳೆ ಅಂತಕ್ಕಂಥದ್ದು, ಜಾನಪದ ಮತ್ತು ಮಹಿಳೆ ಅಂತಕ್ಕಂಥದ್ದು, ಓಕೆನಾ? ಕವನ ಸಂಕಲನಗಳು ಯಾವ್ಯಾವ ಅಂದ್ರೆ ಜ್ವಲಂತ ಅಂತಕ್ಕಂಥದ್ದು, ಲಕ್ಷ್ಮಣ ರೇಖೆ ದಾಟಿದವರು ಅಂತಕ್ಕಂಥದ್ದು, ಮುಗಿಲ ಮಲ್ಲಿಗೆ ಅಂತಕ್ಕಂಥದ್ದು, ಓಕೆ. ಹಾಗೇನೆ ಇವರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಬಂದಿರ್ತಕ್ಕಂಥ ನೋಡ್ಬೋದು, ಓಕೆ. ಇಲ್ಲಿ ನೋಡಿ ಯಾವ್ಯಾವು ಅಂತ ನೋಡೋದಾಗ್ಲಿ, ರತ್ನಮ್ಮ ಹೆಗಡೆ ಬಹುಮಾನ ಅಂತಕ್ಕಂಥದ್ದು, ಮೈಸೂರಿನ ಸಾಹಿತ್ಯಶ್ರೀ ಪ್ರಶಸ್ತಿ ಅಂತಕ್ಕಂಥದ್ದು, ಅತ್ತಿಮಬ್ಬೆ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಓಕೆನಾ? ರೈಟ್. ಇವರು ಏನ್ ವೃತ್ತಿ, ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಗುಲ್ಬರ್ಗ ವಿವಿ ಮತ್ತು ಮಹಿಳಾ ವಿವಿ ಅಂದ್ರೆ ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಹಾಗೇನೆ ಸಿಂಡಿಕೇಟ್ ಸದಸ್ಯರಾಗಿ ಇವರು ಇರ್ತಕ್ಕಂಥದ್ದು, ಓಕೆನಾ? ಆಯ್ಕೆ ಈ ಒಂದು ವಸಂತ ಮುಖ ತೋರಲಿಲ್ಲ ಯಾರಿಂದ ಆಯ್ಕೆ ಮಾಡಲಾಗಿದೆ ಅಂದ್ರೆ ಈ ಕವನವನ್ನು ಮುಗಿಲ ಮಲ್ಲಿಗೆ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು ಮಕ್ಕಳೇ, ಓಕೆ. ಇದು ಬರೆದ ನಂತರ ಏನ್ ಮಾಡ್ತೀರಾ ಅಂದ್ರೆಗಿನ ಇಲ್ಲಿ ಅಭ್ಯಾಸ ಬರಿತಾ ಹೋಗಿ, ಓಕೆ. ಇಲ್ಲಿ ನೋಡಿ ಅಭ್ಯಾಸ ಅಂತಕ್ಕಂಥ ಬರ್ದು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥ ಬರ್ದು. ಮೊದಲನೇ ಒಂದು ಪ್ರಶ್ನೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ಪುಟ್ಟ ಪೋರಿ ಅಂದ್ರೆ ಉತ್ತರ, ಪುಟ್ಟ ಪೋರಿ ಮುಸುರೆ ತಿಕ್ಕುವ ಕೆಲಸ ಮಾಡುತ್ತಿದ್ದಾಳೆ ಅಂತಕ್ಕಂಥದ್ದು. ಎರಡನೇ ನೋಡಿ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ ಅಂತಕ್ಕಂಥದ್ದು. ಎಲ್ಲಿ ಮಲಗಿದ್ದಾಳೆ ಅಂದ್ರೆ ಉತ್ತರ, ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ ಅಂತಕ್ಕಂಥದ್ದು, ಓಕೆನಾ ಮಕ್ಕಳೇ? ಮೂರನೇದು, ಯಾರಿಗೆ ವಸಂತ ಮುಖ ತೋರಲಿಲ್ಲ ಅಂದ್ರೆ ಉತ್ತರ, ಕಮ್ಮಾರ, ನೇಕಾರ, ಕುಂಬಾರ, ಕೇರಿಯ ಮಾರನಿಗೆ ಮತ್ತು ಪುಟ್ಟಿಗೆ Vasantha mukha toralilla ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ನಾಲ್ಕನೇ ನೋಡಿ, ಪುಟ್ಟಿಯ ಪ್ರಶ್ನೆಗಳೇನು? ಏನು ಹೊಸ ಪುಟ್ಟಿಯ ಪ್ರಶ್ನೆಗಳಂದ್ರೆ ಏನ? ಉತ್ತರ, ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ ಅಂತಕ್ಕಂಥದ್ದು. ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ ಎಂಬುದು ಪುಟ್ಟಿಯ ಪ್ರಶ್ನೆಗಳು ಅಂತಕ್ಕಂಥದ್ದು. ಓಕೆನಾ? ಹಾಗೇನೆ ಇಲ್ಲಿ ಐದನೇ ನೋಡಿ, ಐದನೇ ಏನ್ ಕೊಟ್ಟಿದ್ದಾನೆ ಪ್ರಶ್ನೆ ಅಂತಂದ್ರೆ, ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಹೆಂಗ್ ವ್ಯಕ್ತ ಆಯ್ತು ಪ್ರಕೃತಿಯ ಸಂಭ್ರಮ ಅಂದ್ರಿನ? ಉತ್ತರ, ಮೈ ತುಂಬಿ ಮಾವಿನ ಮರ ನಿಂತಿದೆ, ಹಕ್ಕಿಗಳು ರೆಕ್ಕೆ ಬಿಚ್ಚಿ ಹಾರಾಡುತ್ತಿವೆ, ಕೋಗಿಲೆಗಳು ಮನ ತುಂಬಿ ಹಾಡುತ್ತಿವೆ, ಕಡಲುಕ್ಕಿ ಹರಿಯುತ್ತಿವೆ ಎಂದು ಪ್ರಕೃತಿಯ ಸಂಭ್ರಮವನ್ನು ಈ ಕವನದಲ್ಲಿ ಲೇಖಕಿಯು ವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.
Bye.